ಇವತ್ತಿನ ಮಾರ್ನಿಂಗ್ ಬ್ರೇಕ್ಫಾಸ್ಟ್. ವಾವ್, ನೋಡಿ ಡೆತ್ ಬೈ ಚಾಕ್ಲೇಟ್. ನೋಡಿ, ಶಿಕಿಗೆ ಹಬ್ಬು ಆಗಿದೆ ಅಂದ್ಬಿಟ್ಟು ಪೌಡರ್ ತಂದಿದ್ದಾಳೆ. ಎಷ್ಟು ಪ್ರೀತಿ ನೋಡಿ ಶಿಕ್ಕಿ ಮೇಲೆ ಬೇಬಿಗೆ.
ಹುಡ್ಕಲ್ಲ, ಆ ಕಡೆ ಈ ಕಡೆ ಹೋದ್ರೆ ಆಗ್ಲೇ.
What are you catch? Hi everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ಸಾರಿ ನಿನ್ನೆ ಕಂಟಿನ್ಯೂಯೇಷನ್ vlog ಆಗಿರುತ್ತೆ, ನೋಡಿ ಎಂಜಾಯ್ ಮಾಡಿ.
ಮನೆಯಲ್ಲಿ ಬಿರಿಯಾನಿ ಏನು ಯಾವ ಬಿರಿಯಾನಿ? ಚಿಕನ್ ಬಿರಿಯಾನಿ, ಚಿಕನ್ ದಮ್ ಬಿರಿಯಾನಿ, ಆಮೇಲೆ ಡ್ರೈ ಫ್ರೈ. ಯಾವ vlog ಕಂಪ್ಲೀಟ್ ಆಗಿ ನಾವು ಮಾಡಿಲ್ಲ, ಎಲ್ಲ ಸ್ವಲ್ಪ ಸ್ವಲ್ಪ ಹಾಕ್ತಾ ಇದೀನಿ.
ಇವತ್ತಿನ morning breakfast. Baby, you like it biryani? So ನಾವು ಆ್ಯಕ್ಚುಲಿ ಡೇ ವಿತ್ ಬಬ್ಲು ಮಾಡೋಣ ಅಂದ್ಕೊಂಡ್ವಿ, ಬಟ್ ಅದು ಕರೆಕ್ಟಾಗಿ ಪ್ಲ್ಯಾನ್ ಪ್ರಕಾರ ಆಗಿಲ್ಲ. ಎಷ್ಟಾಗುತ್ತೋ ಅಷ್ಟು ಮಾಡಿದ್ದೀವಿ. ತುಂಬಾ ಫನ್ ಇರುತ್ತೆ, ನೋಡಿ ಪೂರ್ತಿ ವ್ಲಾಗ್ನ, ಹಿಂಗೆ ಸಪೋರ್ಟ್ ಮಾಡ್ತೀರಿ. Okay, what is this?
This is ice cream.
Soumya ಅವರು ಇವತ್ತು ಡೆತ್ ಬೈ ಚಾಕ್ಲೇಟ್ ತರಿಸಿದ್ದಾರೆ ಬೇಬಿಗೆ.
Yes, ಬಂಗಾರ. ಸ್ಪೂನ್ ತಗೊಂಡ್ ಬನ್ನಿ, ಸ್ಪೂನ್.
ಅಲ್ಲಿ ಬ್ಯಾಗ್ ತಗೋಬೋಗು ಬೇಬಿ, ಅಲ್ಲಿ ಬ್ಯಾಗ್.
ಅದ್ರಲ್ಲಿ ಸ್ಪೂನ್ ಇದೆ, ಬ್ಯಾಗ್ ತಗೊಂಡ್ ಬನ್ನಿ. Thank you.
Where is spoon? Give me.
Give me spoon ಕಂದ. Thank you.
ಪಾಪು ಒಂದಂತೆ.
Chikki.
For me baby,
No.
for me.
No comments, no comments.
Give me spoon.
ಇಲ್ಲ sir.
No, only Chikkish and Bablush.
ಇರ್ಲ ಬೇಬಿ, ಒಂದು ನಿಮಿಷ. ಹೆಂಗಿದೆ ಡೆತ್ ಬೈ ಚಾಕ್ಲೇಟ್? ಇದೊಂದು ಬಿಟ್ರೆ ಏನಾರ ಮಾತಾಡಕ್ ಬರುತ್ತೆ ನಿಂಗೆ. ವಾವ್, ನೋಡಿ ಡೆತ್ ಬೈ ಚಾಕ್ಲೇಟ್. ಯಾರ್ಯಾರಿಗೆ ಇಷ್ಟ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾವಿವತ್ತು ಡೆತ್ ಬೈ ಚಾಕ್ಲೇಟ್ ತಿಂತಾ ಇದ್ದೀವಿ. ಇಷ್ಟೇ ನಮ್ಮದು ತಿನ್ನೋದು ಮಲ್ಕೊಳ್ಳೋದು, ಇಷ್ಟೇ ಕಂಟೆಂಟ್ ಆಗಿದೆ, ಯಾವುದು ಕಂಟೆಂಟೇ ಇಲ್ಲ.
ನಾನು ಹೇಳ್ದೆ ಅಲ್ಲ, ಲೌಡಾನು ಆಗಲ್ಲ ಅಂತ.
ಇದು ಆಕ್ಚುಲಿ ನೀನಪ್ಪ ಐಸ್ ಕ್ರೀಮ್ ಅವ್ರ ಕೇಕ್ ಅಂತ ಒಂದು ಮಾಡು
ಸೊ
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಶೀಟಲ್ಲಿ. You like it ಕಂದ?
ಸ್ವಲ್ಪ ಸ್ವಲ್ಪ ತಿನ್ನಬೇಕು baby. Yummy ice cream.
Mummy please come join with us ಅಂತ ಹೇಳಿ.
ಮೊನ್ನೆ ಸ್ಯಾರಿ ತುಂಬಾ
ಮಮ್ಮ ತಿನ್ಲಿ ಬಿಡಪ್ಪ, ನೀನ್ ತಿನ್ನು. ಅಂಕಲ್ ಸ್ಪೂನು. ಚೆಲ್ಲದು ಚೆಲ್ಲದು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಹೊಡಿಬೇಡ ಮಗಿಗೆ.
ಎಂಗೇಜ್ಮೆಂಟಲ್ಲಂತೂ ಡ್ಯಾನ್ಸ್ ಮಾಡೋಕ್ಕಾಗಿಲ್ಲ, ಸೊ ಮದುವೆಗಾದರೂ ಪ್ರಾಕ್ಟೀಸ್ ಮಾಡೋಣ ಅಂತ ಅವಳನ್ನ ಕರೀತಾ ಇದ್ದೀನಿ. ಏನು ಮಾಡ್ತಾಳೋ ಏನೋ ಗೊತ್ತಿಲ್ಲ. ಈ ಸಲನಾದರೂ ಮದುವೆಯಲ್ಲಿ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮಾಡಲೇಬೇಕು ಅಂತ ಸ್ವಲ್ಪ ಡ್ಯಾನ್ಸ್ ಮಾಡ್ತಾಯಿದ್ದೀವಿ ನೋಡಿ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಸೌಮ್ಯ ಅವ್ರದ್ದು ಬಂದಾಗಿಂದ ಯಾವ ವೀಡಿಯೋಸ್ ಇಲ್ಲ, ಬರೀ ತಿನ್ನೋದು ಮಲ್ಕೊಳ್ಳೋದೇ ಆಗೈತೆ. ಹೆಂಗೆ ನಡೀತಾ ಇದೆ?
ನಾನು ಬಂದಿರೋದೇ ಅದಕ್ಕೆ ಇಲ್ಲಿಗೆ.
ಏನೋ ಕಂಟೆಂಟೇ ಕೊಡ್ತಾಯಿಲ್ಲಲ್ಲ, ಹಿಂಗಾದ್ರೆ ಹೆಂಗೆ
ಇವ್ರ ಮಗಳು ನನ್ಗೇನು ಮಾಡೋಕ್ಕೂ ಬಿಡಲ್ಲ, ಚಿಕ್ಕಿ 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 ಅಂತ ಏನ್ ಮಾಡೋಕ್ಕೂ ಬಿಡಲ್ಲ. ಏನ್ ಕಂಟೆಂಟ್ ಕೊಡೋಣ
ನೋಡಿ. ಆಲ್ರೆಡಿ ಇವಾಗ ಬಂದವಳೆ.
ಅದು ನಿನ್ನಿಷ್ಟ ಅಲ್ವಾ ಚೋಟು? ನಾವಿಬ್ರಂತೂ ಯಾವಾಗ್ಲೂ ಏನಾದ್ರೂ ಮಾಡ್ತಾ ಇರ್ತೀವಿ ಅಲ್ವಾ ಚೋಟು?
ಹ್ಞೂ
ಅಲ್ವಾ ಚೋಟು?
ಬನ್ನಿ ಡ್ಯಾನ್ಸ್ ಮಾಡೋಣ.
ಕರೆಕ್ಟ್ ಅಲ್ವಾ?
Yes.
Yes or no?
ಇವತ್ತಂತೂ ಫುಲ್ ಡ್ಯಾನ್ಸ್ ಆಡಿ ಸುಸ್ತಾಗ್ಬಿಟ್ಟಿತ್ತು. ನಾನು ಯಾವಾಗ ಸಿಕ್ಕಿದ್ರು ನಾವು ಹಿಂಗೆ ನಮ್ಮ ಮನೆಗೆ ಹೋದರೂ ಅಷ್ಟೇ, ಅವಳು ನಮ್ಮ ಮನೆಗೆ ಬಂದಾಗೂ ಅಷ್ಟೇ ಡ್ಯಾನ್ಸ್ ಆಡ್ತಾನೆ ಇರ್ತೀವಿ.
ಏನು ಕಂಟೆಂಟ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಸೊ ಅದಕ್ಕೆ ಈ ಥರ ಕಂಟೆಂಟ್ ಮಾಡ್ತಾ ಇದ್ದೀವಿ.
ಅಲ್ಲಿ ನನ್ನ ಮಗ ನಂಗೆ ಟಯರ್ಡ್ ಆಗಿದೆ ಅಂತ ಏನ್ ಬರ್ತಾ ಇದೆ.
Wow, super baby. ನೋಡಿ, ಶಿಕಿಗೆ ಹಬ್ಬು ಆಗಿದೆ ಅಂದ್ಬಿಟ್ಟು ಪೌಡರ್ ತಂದಿದ್ದಾಳೆ, ಬೆಡ್ಶೀಟ್ ತಂದಿದ್ದಾಳೆ.
ಇಲ್ಲ ಅಪ್ಪು, ಆಯ್ತು.
ಗುಡ್ ಗರ್ಲ್ ಲಿಯಾನ. ಎಷ್ಟು ಪ್ರೀತಿ ನೋಡಿ ಶಿಕ್ಕಿ ಮೇಲೆ ಬೇಬಿಗೆ.
Thank you so much. ತುಂಬಾ ಬಿಟ್ಬಿಡಿ.
ನೋಡೋದಿರಿ ಏನು ಮಾಡ್ತಾಳೆ.
Thank you,
wow, ಎಷ್ಟು care ಮಾಡ್ತಾ ಇದ್ದಾಳೆ ನೋಡಿ ಶಿಕ್ಕಿನ.
thank you. ಅದಕ್ಕೆ ಹೆಣ್ಮಕ್ಳು ಇರ್ಬೇಕು ಅನ್ನೋದು ಹಿಂಗೆ ಅಲ್ವಾ ಬಂಗಾರಿ? ದೊಡ್ಡದಾದ್ಮೇಲೆ ಹಿಂಗೆ care ಮಾಡ್ತೀರಾ? ಚಿಕ್ಕಿ ಮಮ್ಮ ಪಪ್ಪ ಎಲ್ಲ ಹಿಂಗೆ care ಮಾಡ್ತೀರಾ ದೊಡ್ಡವರಾದ್ಮೇಲೆ ನೀವು? ಓಕೆ ಅಂತೆ. Thank you. ಅಲ್ಲಿ ವಿಡಿಯೋದಲ್ಲಿ ಹೇಳಿದ್ದೀರಾ ಓಕೆ ಅಂತ, ಆಮೇಲೆ ಮಾಡ್ಲಿಲ್ಲ ಅಂದ್ರೆ ಅರ್ಥ ಮಾಡ್ತೀವಿ. ಓ ಸಾರಿ. ಓ thank you.
ಏನು ಮಾಡ್ತಾಳೆ ನೋಡಿ ಇವಳು. What are doing baby? What happen to Chikki? Oh no, ದೊಡ್ಡ ಡೌರಾಣಿಗಳು. ಡವ್ವೇನಲ್ಲ ಇದಂತೂ ರಿಯಲ್ಲೇ ಬಿಡಿ. Oh no, give to powder ಹಚ್ಚಿರೋದು ನೋಡಿ ಹೆಂಗ. Good girl baby. ಅವ್ನು ಬೇಬಿನೂ ಕುಡ್ಕೊ ಹೋಯ್ತೈತೆ. ಕಿಶನಲ್ಲಿ ಇಟ್ಬಿಡ್ಪಾ ಬೇಬಿ. ಮೇಲೆ ನೋಡಿ ಅಂತ ಹೇಳಪ್ಪ. ಯಪ್ಪ ನೀರು ತತ್ತೀರಾ?
No ಕಂದ, ನೋ ಕಂದ. ಬಾಬು ಮಮ್ಮಮ್ ಬೇಕು. I'm hungry. I want mum I want ಮಮ್ಮಮ್.
Yes baby, what you want? Okay baby, come baby, I will. Okay okay, shake it baby, pizza. Shake it. You want pizza? Go, come baby, I will give you.
Chota pizza, wait pizza.
Hmm. Give to Chikki.
Pizza.
Oh, thank you so much. Thank you. I'm very hungry.
I like it.
Mm, wow, yummy.
You like it?
Thank you. Mm, very yummy. Thank you.
Fine. Fine.
Bye bye.
Bye bye.
Bye bye Liana.
I want apple, kanda.
I'm
I want apple.
ಯಾವಾಗಿಂದ ಹೆಂಗೆ ಹೊಡ್ತಾ ಇದೆ ನೋಡಿ.
Tinchi. Tinchi. Wow.
Yummy.
Yes, kanda, yummy.
Like it?
Yes, kanda, I like it. Papa, I want watermelon.
Okay, watermelon.
Yes, I want.
What
Papa, I want to do watermelon now. I want to do watermelon.
you want yellow watermelon? Okay baby.
Watermelon.
Chotu, I want watermelon. I am hungry.
Okay, I run.
First, first.
Run, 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 run.
What are you doing? ಇಲ್ಲಿ ಏನು ಮಾಡ್ತಾ ಇದ್ದೀರಾ ನೀವು?
We are playing.
ಇಲ್ಲೆಲ್ಲೂ ಜಾಗ ಸಿಕ್ಕಿಲ್ವಾ? ಬೇಬಿ ಕಾಮ್, ಬಿದೋಯ್ತೆ ಬೇಬಿ.
ಚಿಕ್ಕಿ ಹೆಂಗ್ ಹೋಗೋದು? ಕೆಲಸ ಮಾಡದೆ ಇವ್ರ ಮುಂದೆ ಕುತ್ಕೋಬೇಕಷ್ಟೇ ಇವಾಗ. ಇವ್ರು ಕಾಸು ತಂದ್ಕೊಕ್ಕಾಗಲ್ಲ ನಮಗೆ. ಚಿಕ್ಕಿ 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 ವಾಶ್ರೂಮ್ಗೆ ಹೋದ್ರು ಒಂದು ಬಂದು ತಡ್ತಾನೆ ಇರೋದು. ಚಿಕ್ಕಿ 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 ಅಲ್ವಾ?
ಎಲ್ಲರ ಮನೇಲೂ ಹಿಂಗೆ ಅನಿಸುತ್ತೆ. ನಾನು ಚಿಕ್ಕ ಹುಡುಗಿದ್ದಾಗ ನಮ್ಮ ಆಂಟಿನ ಇಷ್ಟೇ ಹಚ್ಕೊಂಡಿದ್ದೆ. ಸೊ ಇವಳು ಕೂಡ ಅದೇ ಥರ ಹಚ್ಕೊಂಡಿದ್ದಾಳೆ. ಅವಳು ಎಲ್ಲೋದ್ರೂ ಬಿಡಲ್ಲ, ಎಲ್ಲೋದ್ರೂ ಚಿಕ್ಕಿ ಚಿಕ್ಕಿ ಅಂತ ಹೋಗ್ತಾನೆ ಇರ್ತಾಳೆ. ಅವಳಿಗೂ ಮುಂದೆ ಒಂದಿನ ದೊಡ್ಡವಳಾದಾಗ ಒಂಥರ ಈ ಥರ ಮೆಮೊರೀಸ್ ಎಲ್ಲ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ ನಾನು ಈ ಥರ ವೀಡಿಯೋಸ್ ಮಾಡ್ತಾಯಿದ್ದೀನಿ. ಸೊ ಹಾಗೆ ಈವ್ನಿಂಗ್ ಚೇತನ್ ಕೂಡ ಬಂದಿದ್ದರು. ಸೊ ಹಾಗೆ ಒಂದು ಮನೆ ಹತ್ರನೇ ಇರೋ ಪಾರ್ಕಿಗೆಲ್ಲ ಹೋಗ್ಬಿಟ್ಟು ಬಂದ್ವಿ, ಒಂಥರ ಚೆನ್ನಾಗಿತ್ತು.
Blue car, blue car, blue car. ಹೋಗು.
ಎಲ್ಲೋಗ್ತಾ ಇರೋದು ಇವಾಗ ನೀವು?
ನಂಗೆ ಗೊತ್ತಿಲ್ಲ ಎಲ್ಲೋ. ಏನ
ಪೇಪರ್. ಏ ಬಾಲ್.
ನನ್ನಂತೂ ಓಡಾಡ್ಸ್ಬೇಡ Chotu, I don't have that much ಏನ.
ಅಲ್ಲ, ಏನಕ್ಕೆ ನಿಮಗೆ ಡೈಜೆಷನ್ ಆಗಿಲ್ಲ ಅಂತ?
ಅಯ್ಯಪ್ಪ ದೇವಿ.
ಒಂದ್ ಸ್ವಲ್ಪ ಸಮ್ಮರ್ ಅಂದ್ಮೇಲೆ ಸಮ್ಮರ್
ಪ್ಲೇ ಮಾಡು ಬೇಬಿ ಜೊತೆ,
ಫೈವ್ ಪಾಯಿಂಟ್ ಅವ್ರ ಅಂಕಲ್ ಇಲ್ವಾ ಆಟ ಆಡ್ಸಕ್ಕೆ?
ಎನರ್ಜಿ ಇಲ್ವಾ?
Ankle blue car, ankle blue car, ankle blue car ಆಟ ಆಡ್ಲಿ ಬೈ ಇವಾಗ. ಅದು ಚೇತನ್ ಅಂಕಲ್.
ಸೌಮ್ಯ ಚೇತನ್, ಸೌಮ್ಯ ಚೇತನ್, ಸೌಮ್ಯ ಅದುವೇ.
ಹ್ಮ್ ಹ್ಮ್ ಸೋಮಿಯಾ ರಾತ್ರಿ ಹೊತ್ತು ಯಾರಾದ್ರೂ ಬಂದು ಪಕ್ಕ ದೆವ್ವ ಅಂತ ನಮ್ಗೆ. ನಾನೇ ಒಂದು ಕ್ಷಣ ಶಾಕ್ ಆಗೋದು.
ಹ್ಞೂ ಕ್ಯಾಚ್.
ಸೊ ಹಂಗೆ ನಾನು ಗ್ಯಾಪಲ್ಲಿ ಒಂದು ಸ್ವಲ್ಪ ರೀಲ್ಸು ಫೋಟೋಸ್ ಎಲ್ಲ ಮಾಡ್ಕೊತಾ ಇದ್ದೆ. ಸೌಮ್ಯ ಚೇತನ್ ಇದ್ರಂತೂ ಪಾಪು ನೋಡ್ಕೋತಾರೆ, ನಾನೇನಾದರೂ ಈ ಥರ ವೀಡಿಯೋಸ್ ಫೋಟೋಸ್ ಎಲ್ಲ ತೊಗೋಬೋದು ಅವರಿದ್ದಾಗ ಅಂತ.
ಖುಷಿ
ಕ್ಯೂಟ್ ಖುಷಿ.
ಶೇಕ್ ಹ್ಯಾಂಡ್ ಕೊಡಿ ಖುಷಿಗೆ. Hi Khushi, how are you? High five. ಏ
ಹಗ್ಗು ಹಗ್ಗು ಹಗ್ ಹಗ್ ಮಾಡಿ.
ಹಾಗೆ ಮಾಡ್ಕೊಳ್ಳಿ.
ಹಗ್ ಮಾಡೋದು ಹೆಂಗೆ ನೀವು? ಹಾ, ಹಗ್ ಹಂಗೆ ಹಂಗೆ. ಗುಡ್ ಗರ್ಲ್. ಖುಷಿಗೆ ಹಗ್ ಮಾಡೋದು ಹಂಗ? ಖುಷಿಗೆ ಗೊತ್ತು, ನಿಂಗೆ ಗೊತ್ತಿಲ್ಲ ಹಗ್ ಮಾಡೋದು, ಅವಳಿಗೆ ಗೊತ್ತು. ಸ್ಟ್ರಾಂಗ್. ಹಾ, ವೇರಿ ಶಿವ ಬೋಲ್ ಎಲ್ಲಿ?
ಓ ಹಿಡ್ಕೊಂಡಿಲ್ಲ ಅಂದರೆ ಹಂಗೆ ಜಂಪ್ ಮಾಡ್ತಾ ಇಲ್ಲ.
ಅಯ್ಯೋ,
ಓ ನೀನು ಎತ್ತಕ್ಕಾಗಲ್ಲ ಬಿಡು.
ಸೊ ಇವಾಗ ಪಾರ್ಕೆಲ್ಲ ಹೋಗಿ ಬಂದಾದಮೇಲೆ ಸ್ವಲ್ಪ ಅಲ್ಲೇ ಎಳ್ನೀರೆಲ್ಲ ಕುಡ್ಕೊಂಡು ಬರೋಣ ಅಂತ ಹೋಗಿದ್ವಿ. ಮನೆ ತಾನೇ ಇರೋದು, ಸುಮ್ಮನೆ ಸ್ನ್ಯಾಕ್ಸ್ ಎಲ್ಲ ಬೇಡ ಬೇಸಿಗೆ ಟೈಮಲ್ಲಿ, ಇವಾಗ ಡೈಜೆಷನ್ ಆಗಲ್ಲ ಅಂತ.
ಅಂಕಲ್ ಇಟ್ಕೋಬೇಕಾ? Okay okay.
So ಇವಾಗ ಎಳ್ನೀರೆಲ್ಲ ಕುಡ್ಕೊಂಡು ಮನೆಗೆ ಕೂಡ ಹೋದ್ವಿ. ನನಗೆ ಅಷ್ಟೊಂದು ನೆನಪಿಲ್ಲ, ತುಂಬಾ ಲಾಂಗ್ ಆಗ್ತಿದೆ ವೀಡಿಯೋಸ್ ಎಲ್ಲ ಎಡಿಟ್ ಮಾಡೋದು. ಆಲ್ಮೋಸ್ಟ್ ಸೌಮ್ಯ ನಮ್ಮ ಮನೆಗೆ ಬಂದು ಒಂದು ತ್ರೀ ಫೋರ್ ಡೇಸ್ ಇದ್ಲು. ನಾನು ಡೈಲಿ ಒಂದೊಂದು ಯಾವ್ದಾದ್ರು ಕಂಟೆಂಟ್ ಮಾಡೋಣ ಅಂದ್ಕೊಂಡು ಎಲ್ಲ ಸೇರಿ ಈ ಥರ ಮಿಕ್ಸಪ್ ಆಗಿಬಿಟ್ಟಿದೆ. ಆದರೂ ಒಂಥರ ಚೆನ್ನಾಗಿರುತ್ತೆ. ಆ ಫ್ಯೂಚರಲ್ಲಿ ನಾವು ಕುತ್ಕೊಂಡು ನೋಡಿದಾಗ ಪಾಪಕ್ಕೂ ಕೂಡ ಖುಷಿ ಆಗುತ್ತೆ. ಇವಾಗ ನಮಗೆ ಎಷ್ಟೊಂದು ಆಸೆ ಇರುತ್ತಲ್ವ, ನಾವು ಚಿಕ್ಕವರಿದ್ದಾಗ ಯಾವ ಥರ ಇದ್ವಿ, ಯಾವ ಥರ ಆಟಾಡ್ತಿದ್ವಿ ಅಂತ. ನನ್ನ ಮೇನ್ ಕಾನ್ಸೆಪ್ಟ್ ನಾನು ಏನಕ್ಕೆ ವೀಡಿಯೋ ಸ್ಟಾರ್ಟ್ ಮಾಡಿದೆ ಅಂದರೆ ಈ ಥರ ಮೆಮೊರೀಸ್ನೆಲ್ಲ ಕಲೆಕ್ಟ್ ಮಾಡೋದಕ್ಕೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಥರ ಅಷ್ಟೊಂದೆಲ್ಲ ಏನೂ ಇಲ್ಲ. ನೋಡೋಣ ಮುಂದಕ್ಕೆ ಯಾವ ಥರ ಆಗುತ್ತೆ ಅಂತ. ಸೊ ಇಷ್ಟು ಹೇಳ್ತಾ ನನ್ನ ಇವತ್ತಿನ vlog ನ ಕೂಡ ಎಂಡ್ ಮಾಡ್ತಾಯಿದ್ದೀನಿ.
ಪ್ಲೀಸ್ ಹೀಗೆ ಎಲ್ಲರೂ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ, ನನ್ನ ವ್ಲಾಗಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಇನ್ನು ಒಳ್ಳೆ ಒಳ್ಳೆ ವೀಡಿಯೋಸ್ ತರೋದಕ್ಕೆ ಟ್ರೈ ಮಾಡ್ತೀನಿ. ನೀವು ಕಮೆಂಟ್ ಯಾವ ಥರ ವೀಡಿಯೋಸ್ ಬೇಕಂತ ಹಾಕಿ, ಆ ಥರ ವೀಡಿಯೋಸ್ ಕೂಡ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. So thank you, keep supporting me.